ಏನೋ ಮರೆಯ, ಒಂದು ಗಾಡಿನೂ ಬರವಲ್ವಲ್ಲೋ, ಎಷ್ಟೊತ್ತಾತ ನಿಂತ.
ಇವ್ರು ನಮ್ಮ ಮೂರು ಗೌಡ್ರು ಇಲ್ಲ ನಿಂತ್ಕೊಳ್ರ. ಲೇ ಗೌಡ, ಲೇ ಗೌಡ, ಬರ್ರಿ ಗೌಡ್ರ ಈ ಕಡೆ.
ತಮ್ಮ ಕರೆದದಕ್ಕೆ ನನಗೆ?
ಯಾವ ಕಡೆ ಹೊಂಟ್ರಿ? ಅಲ್ಲಿ ಯಾಕೆ ನಿಂತ್ಕೊಳ್ರಿ ಬಿಸ್ಲಾ ಅಂತ ಕರ್ದ್ರಿ ಗೌಡ್ರ ನಿಮಗೆ.
ಹೌದಾ?
ಹ್ಞೂ
ನಮ್ಮ ಮಗನ ಮನೆಗೆ ಹೊಂಟಿದ್ನಪ್ಪ ಅನಗಲಿಗೆ, ಬಸ್ಸಿಗೆ ಕಾಯಾಕತ್ತಿದ್ದೆ.
ಹೌದು ಸರ್. ಹೌದು ರೀ ಗೌಡ್ರ, ನನ್ನ ಗಾಡಿನ ಹಾನಗಲ್ ಕಡೆ ಹೊಂಟೈತಿ.
ಹ್ಮ್
ಬರ್ರಿ ಗೌಡ್ರ, ನನ್ನ ಗಾಡಿ ಕರ್ಕೊಂಡು ಹೋಗಿ ನಿಮಗೆ ಹನಗಲಿಗೆ.
ಹೌದಾ?
ಹ್ಞೂ ರೀ.
ಏ ಈ ಗಾಡಿಗೆ ಯಾರು ಹತ್ತಾರೋ ಮರಿ?
ನಿಮ್ಮನ್ನ ಕಾರ್ ಹೆಲಿಕಾಪ್ಟರ್ ಕರ್ಕೊಂಡು ಕರ್ಕೊಂಡು ಹೋಗ್ಬರ್ರಿ ಗೌಡ್ರೆ.
ಹೌದಾ?
ಹ್ಞೂ ರೀ. ಒಂದು ಸ್ವಲ್ಪ ತಡಿಗೆ ಬರ್ರಿ ಗೌಡ್ರೆ ನಿಮ್ಮ ಗಾಡಿಗೆ.
ಆಯ್ತು ಆತ್. ಹೌದಾ?
ಹ್ಞೂ ರೀ, ಬರ್ರಿ, ಹತ್ತು ಬರ್ರಿ.
ಆಯ್ತು ಹಂಗಾರೆ ಹೋಗ ನಡಿ. ಹ್ಞೂ. ಮೆಲ್ಲಕ್ಕ ತಮ್ಮ, ಮೆಲ್ಲಕ್ಕೆ ಹಾಕ ಒಂದೇಟ.
ಹ್ಞೂ ರೀ.
ಆರಾಮ ಐತಿ ನೋಡಿ, ಹೆಲಿಕಾಪ್ಟರ್ ಇದ್ದಂಗ ಐತಿ.
ಹೆಲಿಕಾಪ್ಟರ್ ಸೌಂಡ್ ಬರಬರ್ತದೆ ಸರ್.
ಹಾ, ಭಾರಿ ಐತೆಪ್ಪ.
ಗೌಡ್ರೆ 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 ಗೌಡ್ರೆ, ಇದು ನಾಲ್ಕು ಗೌಡ್ರ ಮಕ್ಕಳು ಅಲ್ಲಿ ಎದ್ದು ಹೇಳೇ ಇಲ್ಲ ಗೌಡ್ರೆ.
ಆ ಆ ಎಲ್ಲಿತ್ತು?
ಊರು ಬಂತ ಹೇಳ್ರಿ ಗೌಡ್ರೆ, ಹಾನಗಲ್ ಬಂತ ಹೇಳ್ರಿ.
ಇಲ್ಲೇ ಐತಲ್ಲ ಗಾಡಿ.
ನೋಡ್ರಿ ಗೌಡ್ರ, ಕಾಣ್ತಾ ಇದೆ. ಎಷ್ಟೊತ್ತು ಮಕ್ಕಳ್ರಿ?
ಮಕ್ಕೊಂಡಿದ್ ನಾನು.
ಹ್ಞೂ ರೀ, ಊರು ಬಂದದ್ರಿ ಹಾನಗಲ್ಲ.
ಊರ್ ಬಂತ? ಅದ್ರ ಬಾರಿ ಗಾಡಿ ಹೊಡಿತಿ ಬಿಡಪ್ಪ, ತೊಟ್ಟಲ್ದಾಗ ಇಟ್ಟು ತೂಗದಂಗ ಆತ್ ನೋಡ್ ಹಂಗ.
ಹ್ಞೂ ರೀ ಗೌಡ್ರೆ, ಹಂಗಾರೆ ನಾವು ಹೆಲಿಕಾಪ್ಟರ್ ಸ್ಮೂತ್ ಬರ್ತದೆ ನೋಡ್ರಿ ಗೌಡ್ರೆ.
ಅಡ್ಡಿಲ್ಲ, ಊರು ಬಂದೈತಿ.
ಹೌದ್ರಿ,
ಅಡ್ಡಿಲ್ಲ ಅಡ್ಡಿಲ್ಲ, ಆತು ಬಿಡಪ್ಪ, ಚಂದ ಹೊಡಿತಿ ಬಿಡ ಮಾರ ಗಾಡಿ ನೀನು. ಹಾ ಹೌದಾ?
ಡ್ರೈವರ್ ರೀ ಗೌಡ್ರ ನಾವು. ಹ್ಞೂ ರೀ
ಅಡ್ಡಿಲ್ಲ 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 ಅಡ್ಡಿಲ್ಲ. ಹ್ಞೂ ಹ್ಞೂ ಆಯ್ತು ತಗೋ, ಬರ್ತೇನೆ. ಬರ್ತೇನಪ್ಪ, ಬರ್ತೇನೆ.
ಗೌಡ್ರೆ. ಹಿಂಗೆ ಹೊಂಟ್ರಲ್ರಿ ಇವ್ರಿ. ಮತ್ತೆ ನಿಮ್ಮಡೆ ಕರ್ಕೊಂಬಂದಿದ್ದೆ ಅವನ್ ನಾನು.
ಯಾಕ, ಏನಾತ?
ಮತ್ತು ಬಸ್ ಚಾರ್ಜ್ ರೀ ಕೊಟ್ಟಿಲ್ಲ, ಮತ್ತು ಗಾಡಿ ಬಾಡಿಗೆ ರೀ.
ಗಾಡಿ ಬಾಡಿಗೆನ?
ಹ್ಞೂ ರೀ.
ಒಂದು ಕೆಲಸ ಮಾಡ್ತಮ್ಮ, ಬರ್ಕೊಂಬಿಡು ಬೊಕ್ಕನಾಗ.
ಹ್ಞೂ ಗೌಡ್ರೆ, ಬುಕ್ಕೇ ಮರ್ತು ಬಿಟ್ಟು ಬಂದ್ಬಿಟ್ರಿ
ಏನು ಮನುಷ್ಯ ಅದೀಯೋ ಅಲ್ಲ, ನಾನು ಬಸ್ಸಿಗೆ ಹೋಗಿದ್ನಪ್ಪ, ಹಾಂ, ಫ್ರೀಯಾಗಿ ಕರ್ಕೊಂಡು ಹೋಗಿದ್ದ, ನಮ್ಮ ಮನುಷ್ಯನ ಬರ್ತಿದ್ದ.
ಹ್ಞೂ
ನೀ ಏನು ಬರ್ರಿ ಗೌಡ್ರೆ ಕರ್ಕೊಂಡು ಹೋಗ್ತಾನೆ ಅಂತಂದು ಹೇಳಿ ರೊಕ್ಕ ಕೇಳಕತ್ತಿಯಲ್ಲೋ.
ಗೌಡ್ರೆ, ಮತ್ತು ಬ ಬಸ್ಸಿಗೆ ರೊಕ್ಕ ಕೊಡ್ಬೇಕು, ಟಿಕೆಟ್ ರೊಕ್ಕ ಕೊಡ್ಬೇಕು ಗೌಡ್ರೆ.
ಏ ನನಗೆ ಫ್ರೀ ತಗೊಂತ ನಾವ ನಮ್ಮ ಮನುಷ್ಯ. ಬರ್ತೇನಪ್ಪ, ಬರ್ತೇನೆ. ಹಾಂ,
ಗೌಡ್ರೆ, ಬೆಳೆ ಬೆಳಗ್ಗೆ ಎಪ್ಪತ್ತು ಬಾಡಿಗೆ ಬರಬರಿ ಸಿಗ್ತೀರಿ ನಮಗೆ.
ಏ ನಿನಗೆ ಯಾವ ಕರ್ಕೊಂಬ ಅಂತ ಹೇಳಿದ್ನೋ?
ನಮ್ಮ ಗೌಡ್ರ ನಿಂತ್ಕೊಂಡಿದ್ದೆ ಕರ್ಕೊಂಬಂದಿರಿ ಗೌಡ್ರೆ.
ಏ ಭಾರಿ ಆತಪ್ಪ, ಏನ ಚಂದ ಹೊಡೆದ ಅಂತಂದು ಹೇಳಕತ್ರ ನೀನು ಮತ್ತೆ ನನಗೆ ಅಪ್ಪೋಸಿ ಅಪ್ಪೋಸಿ ಅಂತಾನೆ.
ಎಸ್ ಪಿ ಸಿ ಬಾಡಿಗೆ ಈ ಖುಷಿ ಬಾಡಿಗೆ ಸಿಗ್ತಾನೆ ಕರ್ಕೊಂಬರ್ತಿದ್ದ. ನಮ್ಮ ಗೌಡ್, ನಮ್ಮ ಊರ್ ಗೌಡ್ರ ಬಿಸ್ಲಾಗ ನಿಂತ್ಕೊಂಡ್ರೆ ಕರ್ಕೊಂಬರ್ತಿದ್ವಿ. ಹಿಂಗೆ ಯಾಕೆ ಕರ್ಕೊಂಬರ್ತಿದ್ವಿ ಗೌಡ್ರೆ.
ಆಯ್ತಾಯ್ತು, ಬರ್ತಂತ. ಬಾ, ಚಲೋ ಕೆಲಸ ಅಮ್ಮ.
ಬೆಳೆ ಬೆಳೆ ಫಸ್ಟ್ ಮಾಡಿ ಚಲೋ ಆತ್ರಿ ನಮ್ದು.
ತಮ್ಮ ಚಲೋ ಹೊಡೆದೆ ಗಾಡಿ ಗಾಡಿ.
ನಮ್ಮ ಹಂಗೆ ಹಂಗೆ ಮಾಡ್ಕೊಂಡ್ ಗೌಡ್ರೆ.
ಅಂತ ನೋಡ್ತಮ್ಮ ಬರ್ತಾನೆ. ಬಾ, ಚಂದ ಹೊಡೆದಿ ನೋಡ ಗಾಡಿ.
ಅಪ್ಪ, ಎಲ್ಲ ಹೊಂಟಿದ್ದೆ ಈ ಕಡೆ?
ಏನಿಲ್ಲ, ಅವ ಸುಂದ್ರಿ ಅದಾನಲ್ಲ, ನನ್ನ ಕಡೆ ಇಪ್ಪತ್ತು ಸಾವಿರ ಇಸ್ಕೊಂಡು ಎರಡು ವರ್ಷ ಆತ್ಪ.
ಹಾ
ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅನ್ಕೊಂತ ಇವತ್ತಿಗಾದ್ರೂ ಕೊಡಾಕ ತಯಾರಿಲ್ಲ.
ಹಾ ಹಾ
ಅದಕ್ಕೆ ಅವ್ರ ಮನೆಗೆ ಹೊಂಟಿದ್ದೆ ನಾನು.
ಮತ್ ನನ್ನ ಕಡೆ ನಿಸ್ಕೊಂಡನಲ್ಲ.
ಆ ನೀನು ಕಡೆನೂ ರೊಕ್ಕ ಇಸ್ಕೊಂಡನ?
ಹಾ ಮತ್ ನನಗೂ ಬೇಕಂತ ಕೇಳ ಕೊಟ್ಟೇನಲ್ಲ ದುಡ್ಡು.
ಎಷ್ಟು ಕೊಟ್ಟಿ ನೀನು?
ನಾನು ಇಪ್ಪತ್ತು ಸಾವಿರ ಕೊಟ್ಟೇನಲ್ಲ.
ಆತು ಬಿಡ, ಹೋಗೋ ನಡಿ, ಇಬ್ರು ಕೂಡಿ ಹೋಗಿ ವಸೂಲಿ ಮಾಡ್ಕೊಂಬರ ನಡಿ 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 ಹೋಗೋ ನಡಿ.
ಹಾ ಮತ್ತೆ ಬಾ ಬಾ ಅಲ್ಲಪ್ಪ.
ಎರಡು ವರ್ಷ ಆತವ,
ಹ್ಮ್ ಬರೀ ಮನ್ಯಾಗಿಲ್ಲ ಮನ್ಯಾಗಿಲ್ಲ ಅಂತ ಬರೀ ಇದೇ ಹೇಳ್ತಾನವ.
ಒಂದ್ ಇಪ್ಪತ್ತು ಜೊತೆ ಬೂ ಶೂ ಸೌದು
ನಾನು ಚಪ್ಪಲ್ ಹೋದಲ್ಲ.
ಯಾಕ್ಲೇ ಸುಂದ್ರ್ಯ ಭಾಳ ಟೆನ್ಷನ್ದಾಗ ನಿಂತು ಬಿಟ್ಟಿಲ್ಲ? ಮಕ ಅನ್ನೋದು ಹೇ ಗಡಿಗಾದಂಗ ಆಗೈತಲ್ಲೇ.
ಹಾ ಹಂಗ ಹೇಳಿ ನೀನು ಕರೆಕ್ಟಾಗಿ.
ಲೇ ದೋಸ್ತ, ದೋಸ್ತಲೇ,
ಆ ಏನಪ್ಪ ಹೇಳು.
ಏನಾತ?
ಏನಾತಂದ್ರ
ಹ್ಮ್
ಹಾ
ನಮ್ಮಪ್ಪ ಫೋನ್ ಹಚ್ಚಿದ್ದ, ಈಗ ಹಾನಗಲ್ಲಿಗೆ ಬರ್ಲಾಕತ್ತಾನಂತ.
ಹ್ಮ್ ಹ್ಮ್ ಏನಂತೆ? ಬೆಸ್ಟ್ ಆತಲ್ವ.
ನಮ್ ರೊಕ್ಕ ಸಿಕ್ಕತ್ತಲ್ಲ.
ನಿಮ್ಮ ಅಪ್ಪು ಹೇಳಿ ನಮ್ ರೊಕ್ಕ ಎಸ್ ಕೊಟ್ಬಿಡಪ್ಪ.
ನಾನು ಅದನ್ನ ವಿಚಾರ ಮಾಡಿದ್ನಲ್ಲೇಪ.
ಹ್ಮ್ ಹ್ಮ್
ನಮ್ಮಪ್ಪಗೆ ಹೇಳಿ ನಿನಗೆ ಇಪ್ಪತ್ತು ನಿನಗೆ ಇಪ್ಪತ್ತು ಕೊಡ್ಸಿರತ್ತಂತ ಹೇಳಿದ್ದೆ.
ಹ್ಮ್
ಆದ್ರೆ ಇಲ್ಲಿ ಏನಾಗೈತಂದ್ರ ನಮ್ಮಪ್ಪನ ಮುಂದೆ
ಏನಾಗಿತ್ತಿ?
ಹ್ಮ್
ಹಾ
ಯಪ್ಪ ಯಪ್ಪ ನನ್ನ ಕಡೆ ಇಬ್ರು ಆಳ ಮಕ್ಕಳದಾರಪ್ಪ ಅಂತ ಹೇಳಿದ್ದೆ.
ಹ್ಮ್ ಹ್ಮ್ ಚಲೋ ಆತಲ್ಲೇ.
ಎಲ್ಲದಾರ ನನ್ನ ಕಡೆ?
ಇದ್ರ ಇಟ್ಕರ್ಲೇಪ, ಯಾರು ಬೇಡ ಅಂತಾರೆ.
ನಮ್ಮ ರೊಕ್ಕ ನಮಗ್ ಕೊಟ್ಟು ಬಿಡಲ್ಲ.
ಸಾಕಪ್ಪ.
ಲೇ, ನಮ್ಮಪ್ಪ ಈಗ ಬರಾಕತ್ತಾನ,
ಹ್ಮ್ ಹ್ಮ್
ಹ್ಮ್
ಬಂದ ಮ್ಯಾಗ ಆಳ್ ಮಕ್ಳು ಎಲ್ಲದಾರ್ಲೇ ಅಂತ ಕೇಳಿದ್ರಿ ಏನ್ ಹೇಳ ನಾನು?
ಹ್ಮ್
ನಾನೇನ್ ಮಾಡ್ತೀನಿ?
ಹೌದಲ್ಲೇ, ಎಲ್ಲದ ವಾಳವು.
ಅದಕ್ಕ ವಿಚಾರ ಮಾಡ್ಕೊಂತ ನಿಂತಿದ್ದೆ.
ಹ ಹ ಹ ಹ
ಈಗ ಹೆಂಗಾದ್ರು ನೀವು ಬಂದ್ರಲ್ಲ ಇಬ್ರು ಇಬ್ರು ಆಳ್ ಮಕ್ಳು ಆಗ್ಬಿಡ್ಲಿ.
ಹ
ಇಲ್ಲ ಬಿಟ್ಟ
ಕೊಟ್ಟ ನೋಡಿ ಒಂದು ಹಂಗೆ ಮಕ ಅನ್ನೋದು ಮಸರು ಆಗ್ಬೇಕು ಹಂಗ ನಿಂದ.
ಗಾಡಿಗೆ ಗಾಡಿಗೆ ಅದಂಗ ಆಗ್ಬೇಕು.
ಏ ಹೌದಲೇ.
ನಾವ್ ನಮ್ಮ ರೊಕ್ಕ ಕೊಡ್ತೇವೆ, ನಾವ್ ಬಂದ್ರೆ ನಮ್ಮನ್ನ ಮಕ್ಳು ಮಾಡಾಕತ್ತಿ ನೀನು.
ನಿಂಗೆ ಇಪ್ಪತ್ತು ಬೇಕು ಬೇಡ?
ಬೇಕು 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 ಬೇಕು
ನಿಂಗೆ ಇಪ್ಪತ್ತು ಬೇಕು ಬೇಡ?
ಏ ಬೇಗ ಬಾ.
ಬೇಕಪ್ಪ.
ಈಗ ನಮ್ಮಪ್ಪ ಬಂದು ಬಂದು ಒಂದು ತಾಸು ಇದ್ದೊಕ್ಕನ್ಲಿ, ಅಲ್ಲಿ ತನಕ ನೀವೇ ಮಾಡ್ರಿ, ನಾವರಿ ಆಳ್ ಮಕ್ಕಳು ಇವ್ರು ಸಾಕೋರ್ರಿ ಅಂತ ಹೇಳಿ ನಾಟಕ ಮಾಡಿ ರೊಕ್ಕ ಇಸ್ಕೊಂಡು ನಿನಗೊಟ್ಟು ನಿನಗೊಟ್ಟು ಕೊಟ್ಟೆ ನಮ್ಮಪ್ಪನ ಊರಿಗೆ ಕಳಿಸ್ಬಿಡ್ತಾನಲ್ಲೇ.
ಹ್ಮ್ ಹೌದಾನೆ? ಹ್ಮ್ ಹ ಹ ಹ ಲೇ ತಮ್ಮ, ನಂದು ಇಪ್ಪತ್ತು ಸಾವಿರ ಬರ್ತತಂದ್ರ
ಹಾ ಹಾ
ನಾವೇನಾಗಕ್ಕೂ ರೆಡಿ.
ಏನ್ ಮಾಡಕ್ಕೂ ರೆಡಿ ನೋಡಪ್ಪ.
ಅರ್ಧ ಭಾರ ಭಾರ ತಪ್ಪಿತು ನನಗೆ
ಈಗೇನ್ಲಿ ಒಟ್ಟೆ ನಿಮ್ಮಪ್ಪನ ಮುಂದೆ ನಾವಿಬ್ಬಳಾರು ಆಳ್ ಮಕ್ಕಳು ಅಂತ
ಪ್ಯಾಂಟ್ ಕಳ್ಸಿಟ್ಟಿ.
ತೋರಿಸ್ಬೇಕು. ನೀವು ಇವನ್ನೆಲ್ಲ ತೆಗೆದಿಟ್ಟು ಪಟ ಪಟ ಚಡ್ಡಿ ಭಾಳ ಮಕ್ಳು ಹೆಂಗಿರ್ತಾರೆ ಹಂಗೆ ಹಾಕೊಂಬರ್ಲಿ.
ತೋರ್ಸ್ಬೇಕು. ಹ ಹ ಅಲ್ಲೇ ಲಂಗೋಟ್ ಹಾಕೊಂಬಂದ್ಬಿಡ್ಲೇನ?
ಹ್ಞೂ ಬೇಡ, ಯಾರು ಮತ್ತು ಊರಾಗ ಎದುರಿಗಿದ್ರೆ ಯಾರ ಹೋಗಿ ಪಟ ಪಟ ಚಡ್ಡಿ ಹಾಕೊಂಡು ಬರ್ರಿ, ನಮ್ಮಪ್ಪ ಬರೋ ಟೈಮ್ ಆತು.
ಯಾಕೆ ಹೇಳು, ಲಂಗೋಟಿ ನೋಡಿ ನೋಡಿ ಈಗ ನೋಡುದು.
ಅದಕ್ಕೆ ಹೇಳಿದೆ.
ಈಗೇನು ಪಟ್ಟ ಪಟ್ಟಿ ಅಂಗಿ ಹಾಕೊಂಬರ್ಬೇಕಾದಲ್ಲ.
ಹಾ
ಏ ಬಾರ್ಲೆ ಬಾಬಾ
ಆ ಬಿಡ, ಏ ನಡಿ ನಡಿ,
ಹಾ
ಎಲ್ಲದನ್ನ ತಿನ್ನು.
ಬಾ ಬಾಲೆ ಬಾಲೆ ಬಾ ಬಾ ಬಾ.
ಬರಾಕತ್ತಾನ ಸಮೀಪ ಅದಾನ.
ನಾವು
ಎಲ್ಲೋ ಮರ ಇಲ್ಲೇ ಎಲ್ಲೇ ನಿಂತೇನಂತ ಹೇಳಿದ್ದ ಈ ಸುಂದ್ರೆ ಎಲ್ಲಿ ನಿಂತಾನೋ ಏನಿವ?
ಅಪ್ಪಾಜಿ
ಏ ಸುಂದ್ರ್ಯಾ, ಏ ಬಾಲೇ, ಏ ಹೇಳ ಇವನ ಲೇ, ತೆಗಿಲಿ ಅದ ಮಸಡಿ ಮೇಲಿಂದ ಕರಿಯೋದು ತೆಗಿಲಿ ಅದನ, ಇಲ್ಲದ ನೀ ಮಗನ.
ಅಪ್ಪಾಜಿ ಅಪ್ಪಾಜಿ ಓ ಅಪ್ಪಾಜಿ ಅಪ್ಪಾಜಿ ಅಪ್ಪಾಜಿ.
ಏ ಬಾ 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 ಬಾ.
ಯಪ್ಪ ಈ ಬಂದೆ ಇತ್ತ ತಾಯಪ್ಪ ಮತ್ತೊಂದು.
ಹಾ ಹ್ಞೂ ಯಪ್ಪ. ಏ ಇರ್ಲಿ ಬಿಡ.
ಹಾ ಇರ್ಲಿ ಬಿಡು.
ಹಾ ನನ್ನ ಗಂಡ ನನ್ನ ಕಡೆ ಇರ್ಬೇಕು. ಹ್ಞೂ ಹ್ಞೂ
ಹಾ ಅಪ್ಪಾಜಿ ಆರಾಮದಿ?
ಹಾಂ ಹೇಳು. ಏ ಆರಾಮದಾನಿ ಮನೆ ಎಲ್ಲಾರು ಆರಾಮದಾರ.
ಅವ್ವ ಹಾ ಅಪ್ಪಾಜಿ ನಡಿ ಅಪ್ಪಾಜಿ, ದೊಡ್ಡ ಮನೆಗೆ ನಡಿ ಅಪ್ಪಾಜಿ.
ನಡಿ ಮನೆಗೆ ಹೋಗೋಣ. ಹ್ಞೂ ಬಾ ಹೋಗಂ ಬಾ ಬಾ.
ಅಪ್ಪಾಜಿ ವಜ್ಜ ಆಕತಿ ಹೊತ್ಕೊಂತಂತಾರ್ರಿ,
ಕೊಡೋದಲ್ಲೋ ನಂದಿದ.
ಕೊಡ್ರಿ ಅಪ್ಪಾಜಿ.
ಏ ಹೆಂಡತಿಗೆ ಕೊಟ್ಟಿಲ್ಲ, ನಿನಗೆ ಯಾಕೆ ಕೊಡಲ್ಲ ನಾನು? ಕೊಡೋದಲ್ಲ ಕೊಡೋದಲ್ಲ ಕೊಡೋದಲ್ಲ.
ಹೌದಾ ಅಪ್ಪಾಜಿ? ಇರ್ಲಿ ಬಿಡ್ರಿ ಅಪ್ಪಾಜಿ, ಬನ್ನಿ.
ನಡಿ ಒಳಗೆ ಹೋಗಂ ಬಾ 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 ಬಾ.
ಇದ ಅಪ್ಪಾಜಿ ಮನಿ.
ಸುಂದ್ರ್ಯಾ ಮನಿ ಮಸ್ತ್ ಕಟ್ಟಿ ಬಿಡಲಿ, ಭಾರಿ ಐತಲಿ, ಪಸಂದ್ ಮಾಡಿ ನೋಡ್ಲಿ ಮನಿ.
ಅಪ್ಪಾಜಿ ಹ್ಞೂ ಅಪ್ಪಾಜಿ. ಹಾಂ ಹಾಂ
ಹಾ ಎಳ್ಳಾಗ ಮಸ್ತ್ ಐತಿ ನೋಡಿ, ತಂಪೈತಿ. ಹಾ ಹೌದಲ್ಲ, ಎಲ್ಲದರ್ಲಿ ಆಳ ಮಕ್ಕಳದ ಒಂದಿ.
ಹ್ಞೂ ಅಪ್ಪಾಜಿ ನೀವು ಮ್ಯಾಗ ಹೋಗಿ ರೆಸ್ಟ್ ಮಾಡ್ರಿ, ಅವ್ರು ಬರೋ ಟೈಮ್ ಆಯ್ತ್ರಿ ಅಪ್ಪಾಜಿ.
ಹಾ ಅವ್ರಿಗೂ ಟೈಮ್ ಐತನ?
ಹ್ಞೂ ಅಪ್ಪಾಜಿ.
ಆಯ್ತು, ನಾ ಮ್ಯಾಲ ಹೋಗ್ಲಿ ಹಂಗಾರ?
ಹ್ಞೂ ಅಪ್ಪಾಜಿ.
ಬಂದು ಕೂಡ ಹೇಳ ಮಗನ. ಹಾ
ಅಪ್ಪಾಜಿ ಎ ಸಿ ಹಾಕೋರಿ ಅದನ್ನ.
ಪೋಷಿನ ಮತ್ ಏ ಬೇಡ ಬೇಡ, ನಮಗಿದ ತಣ್ಣ ಗಾಳಿದ್ರೆ ಸಾಕು.
ಓಸಿ ಅಲ್ಲ ಅಪ್ಪಾಜಿ, ಎ ಸಿ ತಂಪನ ಗಾಳಿ. ಹೌದಪ್ಪಾಜಿ?
ಮ್ಯಾಲ ಹೋಗ್ತಾನೆ.
ನಡ್ರಿ ಅಪ್ಪಾಜಿ, ನಡ್ರಿ ಅಪ್ಪಾಜಿ.
ಹಾ ಬಾರಿ.
ಹಾ
ಇಪ್ಪತ್ತು ಸಾವಿರ ಇವತ್ತು ಸಿಕ್ಕರೆ
ಸಿಕ್ಕೇ ಬಿಡ್ತೈತಿ. ಏನ್ ಗೆಟಪ್ ಹಾಕಿವಲ್ಲ,
ರೊಕ್ಕ ಕೊಡ್ಬೇಕು ಇವತ್ತವ. ಹಂಗ ಮಾಡೋದು ಸಾಕಾರ
ಭಿಕ್ಷೆಗೆ ಹೋದಿರ್ತೇವೆ ಓದಿರ್ತೀಯಲ್ಲ, ನಾ ಕರಿತೀನಿ ನೋಡು ಸ್ಟೈಲಾಗಿ.
ಕರಿ ಕರಿ ಸಾಕಾರ.
ಸೌಕಾರ ಹಾ ಸಾವ್ಕಾರ.
ಏಪ ಇನ್ನ ಅಡಿಗೆ ಆಗಿಲ್ಲ, ನಮ್ಮಪ್ಪ ಒಂದ್ ಬಂದ, ನಿಮ್ದೇನ್ ಕಾಟ? ಹೋಗ್ರಿ ಮುಂದ್ ನಡ್ರಿ, ಮುಂದ್ ನಡ್ರಿ.
ಲೇ ಸುಂದ್ರ್ಯಾ, ನಾವು ಲೇ ಎಲ್ಲಪ್ಪ ಗಂಗ್ಯಾ.
ಏ, ನಾವು ನಾವು
ನೀವು ಏನ್ರಿ ಸೇಮ್ ಹಂಗಾಗಿರಿ?
ಹಾ ಮತ್ತೆ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಬೇಕಲ್ಲ.
ಏಪ್ಪ ಬರ್ಲಿ ಬರ್ಲಿ, ಸೇಮ್ ನಮ್ಮಪ್ಪ.
ಏ ನಡಿ
ಕೊಡ್ತಾನಂತ ನಡ್ಲಿ, ಹೋಗೋಣ.
ನಡಿ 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 ನಡಿ.
ಬರ್ರಿ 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 ಬರ್ರಿ, ನಮ್ಮಪ್ಪ ಅಂದ್ರು ಬಂದ ಬಾರು, ಬರ್ರಿ ಬರ್ರಿ.
ಬಂದ ಒಳಗದ.
ಏ ಗೇಟ್ ಹಾಕ್ತಾನೆ, ಬೈತಾನ ನಮ್ಮಪ್ಪ.
ಸುಂದರ ಎಲ್ಲದಾರ್ಲಿ ಆಳ ಮಕ್ಕಳು?
ಅಪ್ಪಾಜಿ ಬಂದ್ ನೋಡಪ್ಪಾಜಿ, ಇದ ಬಂದ ಬಿಟ್ರು.
ಎಲ್ಲ.
ನಮಸ್ಕಾರ ರೀ ಸೌಕರ್ಯ.
ಓ
ಇವ್ರೇ ಏನ್ರಿ ಅಪ್ಪಾರ್ರೆ? ಆ ನಮಸ್ಕಾರ ರೀ ಸೌಕರ್ಯ.
ಹಾ, ನಮಸ್ಕಾರ ನಮಸ್ಕಾರ.
ಹ್ಮ್
ಏನಲ್ಲಿ ಇವರಾಳ ಮಕ್ಕಳನ?
ಹ್ಞೂ ಅಪ್ಪಾಜಿ.
ಏನಪ್ಪ ಹೆಸರು ನಿಂದ?
ಎಲ್ಲ ಪುದಿ.
ಚಂದ್ರಪ್ಪರಿ.
ಚಂದ್ರಪ್ಪನ? ಹಾ, ಅಡ್ಡಿ ಇಲ್ಲ. ಏನಪ್ಪ ಕೆಲಸ ನಿಮ್ದಿಲ್ಲಿ?
ತೊಳೆಯೋದು.
ಏನ್ ತೊಳಿತಿರ್ಲಿ ನೋಡಿಲ್ಲಿ, ಎಲ್ಲ ಹೊಲಸು ಬಿದ್ದು ನಾರಾಕತ್ತೈತಿ.
ಏ ಹಾ ಅಪ್ಪಾಜಿ,
ಚಂದ ಕೆಲಸ ತಗೋಲಿ, ಪಗಾರ ಕೊಡ್ತೀವಿ ಅವ್ರಿಗೆ?
ಕೊಡ್ತೇನೆ ಅಪ್ಪಾಜಿ, ವಾರ ವಾರ ಇಸ್ಕೊಂತಾರ ಅಪ್ಪಾಜಿ.
ಮತ್ತೆ ಮತ್ತೆ ಏನ್ ಮಾಡ್ತಾರ ನೋಡಿ ಇಲ್ಲಿ, ಹೊಲಸು ಸ್ವಚ್ಛ ಇಡ್ಬೇಕು.
ಏಯ್ ಅಪ್ಪಾಜಿ ಹೆಂಗ್ ಹೇಳ್ತಾರ ಅಂತ ಕೇಳ್ರು.
ಹ್ಮ್ ಹ್ಞೂ ರೀ, ಏನ್
ಹ್ಞೂ ಹ್ಞೂ ರೀ ಹ್ಞೂ ರೀ.
ಹಾ ಕೊಡ್ತೇನಪ್ಪಾಜಿ.
ಪುಕ್ಷಟ್ಟೆ ಇರ್ತಾರ ನೋಡಿ, ಪಗಾರ ಕೊಡ್ತೀವಿ ಅವ್ರಿಗೆ? ಮತ್ತೆ ಕೆಲಸ ತಗೋ ಚಂದಾಗಿ
ಹಾ ಅಪ್ಪಾಜಿ. ಏ ಮಾಡ್ರು.
ಏ ಮಾಡ್ತೀವ್ರಿ ಮಾಡ್ತೀವ್ರಿ.
ಸ್ವಚ್ಛ ಮಾಡ,
ಅಪ್ಪಾಜಿ ಸಿಟ್ಟು ಬಂತಂದ್ರ ನೋಡಿ ನಿಮ್ಮನ್ನ.
ಹಾ ಹಾ ಹ್ಞೂ ರೀ ಮಾಡ್ ಹ್ಞೂ ರೀ
ಮೊದಲು ಸ್ವಚ್ಛ ಮಾಡ,
ಹಾ ಹ್ಞೂ ಅಪ್ಪಾಜಿ.
ಮಾಡಿ ಮಾಡಿಸ್ತೀರಿ ಮಾಡ್ತೀವಿ.
ನಾ ನೋಡ್ಬೇಕು.
ಆಯ್ತಪ್ಪಾಜಿ, ನಿನ್ನೆದುರಿಗೆ ಮಾಡಿಸ್ತೇನೆ.
ಮಾಡ್ ನಡ್ರಿ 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 ನಡ್ರಿ
ಆಯ್ತು ರೀ ಆಯ್ತು.
ನಡ್ರು ಅಪ್ಪಾಜಿ ಹೇಳಿದ್ರ ನಡ್ರು.
ಓ
ಹಾ ಹಾ ಆಯ್ತು.
ನಡ್ರಿ.
ಈ ಗಂಗೆ, ಇದು ಒಂದ ಅಂತಸ್ತು ಐತ್ಲಿ, ಎರಡನೇ ಅಂತಸ್ತು ಯಾವಾಗ ಹಾಕ್ಸೋಬ ನೀವು?
ಹಾ ಹಾ ಯಾಣೆ ಅಂತ ಸಾಕ್ಸ್ಬೇಕು ನೋಡ್ಲಿ, ಅಷ್ಟೇ ಸಾಗಿಸ್ಬೇಕು ನೋಡ.
ಹ್ಮ್ ಹಾಕಿಸು ಲಘು ಹಾಕಿಸ ಸ್ವಲ್ಪ.
ಆತ ತಗೋ.
ಹ್ಮ್ ಲಘು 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 ಕೆಲಸ ಮಾಡ್ಬೇಕ.
ಹಾ
ಲೇ, ನೀ ಎಲ್ಲೇ ಅಲ್ಲ, ನೀನು ಪರಿಶಲ್ಲ.
ಹಾ ಏ ಅಲ್ಗ
ಅಲ್ಲಿ ಹೋಗ್ರಿ.
ಏ ನೀವು ನನ್ನ ಮಗನ ಮನ್ಯಾಗ ಆಳ ಮಕ್ಕಳು ನೀವು,
ಆ ಏ ಹೋಗ್ರಿ, ನಾವ್ಯಾಕ ಮಗ ಕೋಟ್ಯಾಧಿಪತಿಗಳು ಅದೇವಿ ನಾವು.
ಕೋಟ್ಯಾಧಿಪತಿಗಳು. ಹಾ
ಮತ್ತ ಅಲ್ಲೇ ಇದ್ದಿರಲ್ಲ ಅವ.
ಏ ಅಲ್ಲ, ಬ್ಯಾರೆ ಯಾರನ್ನ ನೋಡಿರ್ಬೇಕು ನೀವು.
ಏ ನೀವರ್ಲಿ.
ಏ ಏ ಅಲ್ಲ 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 ನಡ್ರಿ. ಏನ್ರಿ ನೀವು ನಮ್ಮ ಮರ್ಯಾದೆ ತೆಗಿತೀರ? ನಾವ್ ಯಾಕೆ ದುಡಿಯಾಕ ಬಿಡ್ಬೇಕ್ರಿ? ನಮ್ಮ ಕಡೆ ನೂರ ಆರು ದುಡಿತಾವಿಲ್ಲ ನಮ್ಮ ಕೈಯಾಗ.
ನಾವಿರೋ ಗೆಟಪ್ ನೋಡು, ಅವ್ರಿರೋ ಗೆಟಪ್ ನೋಡು.
ಹಾ ಏನ್ ನೀವು ನಾವು ನೂರ ಆರು ದುಡಿತಾವ್ ನಮ್ಮ ಕಡೆ ಮುಂಜಾನೆ ಸಂಜೆ ಮಟ.
ಏನಾತಪ್ಪ ಮತ್ತಿದ?
ನೀವೇನ್ರಿ ನಾ ನೋಡ್ರಿ, ಒಬ್ಬರಂಗ ಏಳು ಮಂದಿ ಇರ್ತಾರ್ರಿ.
ನಿಮ್ಮಂಗ ಇದ್ದಿರ್ಲಿ ಅವರು.
ಹಾ ನೀವ್ಯಾರ ನೋಡಿ ನಾಮನ್ ಅಂಟ್ಕೊಂಡ್ರೆ
ಹ್ಮ್
ತಿಳ್ಕೊಂಡ್ರೆ ಏ ಚಲೋ ಲೆಕ್ರಿಪ್ಪ ನಿಮ್ದು.
ಏನಾಯ್ತಾನ ನೋಡಂತ ತಡಿಪ.
ಕಂಡ್ ಕಂಡವ್ರಿಗೆ ನಮ್ಮ ಆಳ್ ಮಕ್ಳು
ನೋಡ.
ಸೇಮ
ನಮ್ಮ ಆಳ್ ಮಕ್ಳು ಅಂತೀರಲ್ರಿ.
ಮಗ ಕೇಳ್ಬೇಕು ಕೇಳ್ಬೇಕು.
ಇಲ್ಲಿ ಯಪ್ಪಾ ಮತ್
ನನಗೆ ಯಾಕೋ ಸಮಸ್ಯೆ ಲೇ.
ಯಪ್ಪಾ.
ನೀನಲ್ಲಿ ನೀನೇ ಎಲ್ಲಪ್ಪಲ್ಲಿ ಸಂಶಯನೇ ಇಲ್ಲ. ಯಾಕಂದ್ರೆ ಯಾರಿಗೆ ಮೋಸ ಮಾಡೋದ ಕಣ್ಣಿಗೆ ಮೋಸ ಮಾಡಕ್ ಸಾಧ್ಯ ಇಲ್ಲ ನೀ.
ಹಾ
ನೀನು ಹೌದ, ಆಳ ಮಕ್ಕಳಲ್ಲೇ ನೀವು.
ನೋಡ್ರಿ ಗೌಡ್ರೆ, ನಾವು ಆಳ್ ಮಕ್ಕಳಲ್ಲ, ನಿಮ್ಮ ಮಗುನ ದೋಸ್ತರ್ರಪ್ಪ ನಾವು.
ಹಾ
ಹಾ,
ಅಲ್ಲ ಇವನು. ಹಾ
ನನ್ನ ಕಡೆ ಇಪ್ಪತ್ತು ಸಾವಿರ ಇಸ್ಕೊಂಡಿದ್ದೀರಿ,
ಮತ್ ನನ್ ಕಡೆಯಿಂದ ಇಪ್ಪತ್ತು ಸಾವಿರ ಇಸ್ಕೊಂಡಿದ್ದ.
ಹಾ
ಇವನ್ ಕಡೆ ಇಪ್ಪತ್ತು ಸಾವಿರ ಇಸ್ಕೊಂಡಿದ್ದ.
ಹಾ
ನಮ್ಮಪ್ಪ ಬರ್ತಾನ್ರಿಲೇ, ಆಳ್ ಮಕ್ಳು ವೇಷ ಹಾಕೊಂಡ್ ಬಂದು ನಿಲ್ರಿ, ನಮ್ಮ ಅಪ್ಪನ ಕಡೆ ರೊಕ್ಕ ಇಸ್ಕೊಂಡು ನಿಮ್ಗೆ ಕೊಡ್ತೀನಿ ಅಂತ ಅಂದಿದ್ದಕ್ಕೆ ನಾವು ನಿಮ್ಮ ಮನೆಗೆ ಆಳ್ ಮಕ್ಳು ವೇಷ ಹಾಕೊಂಡ್ ಬಂದಿದೀವ್ರಿ.
ಹಾ
ನಮ್ದೇನ್ ತಪ್ಪಿಲ್ಲ.
ನಮ್ದೇನ್ ತಪ್ಪಿಲ್ಲ.
ಎಲ್ಲ ಬಟ್ಟಿ ಮಗ ಸುಂದರ ಹಿಂಗೆ ಹೇಳ್ಯಾನ ನಿಮಗ.
ಹಾ, ಮತ್ತೆ ಅಂದ್ರೆ ನಿಮ್ಮಪ್ಪ ನಮ್ಮಪ್ಪ ಬರ್ತಾನ ಬೈತಾನ ಅಂತ ಹೇಳಿದಕ್ ನಾ ಹೆಂಗಾದ್ವಿ?
ಐತೆ ಅವಂಗ, ಐತೆ ಅವಂಗ, ಐತಿ ಇವತ್ತು ಅವಂಗ. ರಾತ್ರಿ ಮಾರಿ ಹಬ್ಬ ಐತೆ ಅವಂಗ, ನೋಡ್ಕೆಂತನ ಅವಂಗ ನೋಡ್ತಾನ.
ಹಾ, ಮತ್ತ ರೊಕ್ಕ ರೀ?
ರೊಕ್ಕ ಏನ್ ತಗೊಂತಾರಲ್ಲ ಯಾವ ಮಕ್ಕಳ, ರೊಕ್ಕ ಅಂತ ರೊಕ್ಕ ಹುಣಸೆ ಪಾಕ ನಡ್ರಲೆ ಪಡ್ಡೆ ಮಕ್ಕಳ ತಾನ.
ಅಪ್ಪಾಜಿ ಅಪ್ಪಾಜಿ,
ಲೇ ಸುಂದರ ಬಾಲೇ ಇಲ್ಲ ನಾನು ಮೂರಾಗ ಮಂದಿ ಮರ್ಯಾದೆ ತೆಗಿಯಾಕತ್ತೀಯ ನಮ್ಮ ಮಗನ. ಹಾ ಅಲ್ಲಲ್ಲೇ ದೋಸ್ತರ್ನ ಆಳ ಮಕ್ಕಳಂತೇಳಿ ಕರ್ಕೊಂಬಂದು ಹಾ ಅವ್ರ ಕಡೆ ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಸಾಲ ತಗೊಂಡು ಹಾ ನನ್ನ ಹೆಸರು ಹೇಳ್ಕೊಂತ ಅಡ್ಡಾಡತ್ತೀಯ.
ಯಾಕಪ್ಪಾಜಿ?
ಮಾ ಮಗನ ಮಾತಾಡಂಗಿಲ್ಲ ಮಗನ, ನಡಿ ಹೊರಗೆ ಬಾ.
ಅಪ್ಪಾಜಿ
ಮಾತಾಡಬೇಡ ದೋಸ್ರ, ಮಾತಾಡಂಗಿಲ್ಲ, ಮರ್ಯಾದೆ ತೆಗಿತೀಯ ಮಗನ.
ಅಪ್ಪಾಜಿ
ಹಾ ಮಾತಾಡಂಗಿಲ್ಲ, ನಡಿ ಮನೆ ನಡಿ ಮಗನ. ಹಾ ಈಗ ಮಾಡಿದ್ ಸಾಕ, ಸಗಣಿ ಬಳಿ ಮಾಡಿ ಮಗನ, ಸಗಣಿ ಬಳಿ ನಡಿ.
ಅಪ್ಪಾಜಿ.
ಬ್ಯಾಡ ನಡಿಯಲೇ ನಡಿ.